ಭುವನಂ ಗಗನಂ ಆ, ಇದೊಂದು ಮೂವಿ ನೀವು ಆಕಾಶದಿಂದ ಹೇಗೆ ಮಳೆ ಬಂದು ಭೂಮಿನ ತಲುಪುತ್ತೆ, ಅದೇ ರೀತಿ ಆ, ನಮ್ಮ ಮನ್ಸಿನ ಸ್ಟಾರ್ಟಿಂಗ್ ಒಂದು ವೇರಿಯೇಷನ್ ಅಲ್ಲಿ ಇದ್ದಿದ್ದು ಕ್ಲೈಮ್ಯಾಕ್ಸ್ ಬರ್ಬೇಕಾದ್ರೆ ನಮ್ಮ ಕಣ್ಣಲ್ಲೂ ಒಂದು ಮಳೆ ಜಿನ್ಗಿರುತ್ತೆ. ಸೊ ಒಂದು ಅತ್ಯುತ್ತಮವಾದ ಸಿನಿಮಾ. ಎಲ್ಲಾ ರೀತಿನೂ, ಆ, ಅಂದ್ರೆ ಒಂದು ಫ್ಯಾಮಿಲಿ ಇರ್ಬೋದು ಅಥವಾ ಕಾಲೇಜು ಹುಡುಗ ಹುಡುಗಿರು ಇರ್ಬೋದು, ಪ್ರತಿಯೊಬ್ಬರಿಗೂ ಇಷ್ಟ ಆಗಂತ ಸಿನಿಮಾ. ಎಸ್ಪೆಷಲಿ ಆರ್ಟಿಸ್ಟ್ಗಳು ಅಂದ್ರೆ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆ, ಪೃಥ್ವಿ ಅಂತೂ ಅವಾರ್ಡ್ಸ್ಗೆ ಕಾಂಪಿಟೇಷನ್ ಕೊಡೋ ಥರ ಆಕ್ಟ್ ಮಾಡಿದ್ದಾರೆ. ಈವನ್ ಪ್ರಮೋದ್ ಸರ್ನು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ನಾಯಕಿಯರು ತುಂಬಾ ಚೆನ್ನಾಗಿ ಕಾಣಿಸಿದ್ದಾರೆ. ಮತ್ತೆ ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ರು ಆ ಅದ್ದೂರಿತನ ಎಲ್ಲೂ ಸಿನಿಮಾ ಕೊರತೆ ಆಗದಂತೆ, ಅಂದ್ರೆ ಈ ಈ ಪ್ರೊಡಕ್ಷನ್ ಅಲ್ಲಿ ನಾವು ವರ್ಕ್ ಮಾಡಬೇಕು ಅನ್ಸೋ ಮಟ್ಟಿಗೆ ತುಂಬಾ ಚೆನ್ನಾಗಿ ಮಾಡಿದ್ರು ಮುನೇಗೌಡರು.
ಮಾಡೋಣ ಮಾಡೋಣ.
ಸೊ ಮತ್ತೆ ಡೈರೆಕ್ಷನ್ ಪ್ರತಿಯೊಂದೂ ಅಂದ್ರೆ ಅವ್ರಿಗೆ ಏನ್ ಬೇಕೋ ಅದನ್ನ ತುಂಬಾ ಚೆನ್ನಾಗಿ ಮನಮುಟ್ಟಂತೆ ಮಾಡಿದ್ರು. ಮತ್ತೆ ತಾಯಿ ಪ್ರೀತಿ ಇರ್ಬೋದು, ಅದು ನಿಮ್ನ ತುಂಬಾ ಮನ ಕುಲ್ಕುತ್ತೆ. ಮತ್ತೆ ಲವ್, ಅದೇ ಹೇಳ್ದಂಗೆ ತುಂಬಾ ಸಿಂಪಲ್ ಏನೆಲ್ಲ ಹೇಳೋದಾದ್ರೆ ಆಕಾಶದಿಂದ ಭೂಮಿನ ಹೇಗ್ ಮಳೆ ಹನಿ ತಲುಪುತ್ತೆ, ಅದೇ ರೀತಿ ಸಿನಿಮಾ ನಿಮ್ ಹೃದಯ ತಲುಪುತ್ತೆ. ಸೊ ನೋಡಿ ಪ್ರತಿಯೊಬ್ರು. ಆಲ್ಮೋಸ್ಟ್ ಟ್ರೇಲರ್ ಹಿಟ್ ಆಗಿದೆ, ಸಾಂಗ್ಸ್ ಹಿಟ್ ಆಗಿದೆ, ಅವನ್ನೆಲ್ಲ ನೀವು ನೋಡಿ ಥಿಯೇಟ್ರಿಗೆ ಬಂದು ಆ, ಈ ಈ ತಂಡಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಈ ರೀತಿ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿ ಒಂದಷ್ಟು ವೇರಿಯೇಷನ್ ಮೂವೀಸ್ ಬರುತ್ತೆ ಮತ್ತೆ kannada ಇಂಡಸ್ಟ್ರಿ ಮುನ್ನುಗ್ಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.